ವೀಕ್ಷಕರೇ, ರಾಜ್ಯ ಬಿ ಜೆ ಪಿಯಲ್ಲಿ ಏನಾಗ್ತಿದೆ? ರಾಜ್ಯ ಬಿ ಜೆ ಪಿ ಘಟಕದ ಅಧ್ಯಕ್ಷರಾಗಿ ಬಿವೈ ವಿಜಯೇಂದ್ರ ಅವರು ಮುಂದುವರಿತಾರ ಅಥವಾ ಯತ್ನಾಳ್ ಅವ್ರಿಗೆ ಏನಾದರೂ ಅವಕಾಶ ಸಿಕ್ಕಿದೆಯಾ? ಈ ಒಂದು ಬಿ ಜೆ ಪಿಯ ಭಿನ್ನಮತಕ್ಕೆ ಏನಾದರೂ ಅಂಕುಶ ಹಾಕಿದೆಯಾ ಹೈಕಮಾಂಡ್? ಸೊ ಇದಕ್ಕೆಲ್ಲ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಯಾರೇನೋ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯ್ತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ, ಲೈಕ್ ಮಾಡಿ ಅಂತ ಹೇಳ್ತಾ, ವೀಕ್ಷಕರೇ, ರಾಜ್ಯ ಬಿ ಜೆ ಪಿಗೆ ಸಂಬಂಧಪಟ್ಟ ಹಾಗೆ ಬಿವೈ ವಿಜಯೇಂದ್ರ ಅವ್ರನ್ನ ಏನಾದರೂ ಇಳಿಸ್ತಾ ಇದ್ದಾರಾ ಅಥವಾ ಯತ್ನಾಳ್ ಬಣದ ಸದಸ್ಯರನ್ನ ಯಾರನ್ನಾದರೂ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗ್ತಾ ಇದೆಯಾ ಅಥವಾ ಬಿ ಜೆ ಪಿಯಲ್ಲಿ ಭಿನ್ನಮತ ಶಮನ ಮಾಡ್ತಿದೆಯಾ? ಇದಕ್ಕೆ ಸಂಬಂಧಪಟ್ಟಾಗೆ ಹೈಕಮಾಂಡ್ ಯಾವ ರೀತಿಯಾದಂತಹ ನಿರ್ಧಾರಗಳನ್ನ, ಯಾವ ರೀತಿಯಾದಂತಹ ತೀರ್ಮಾನಗಳನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ವೀಕ್ಷಕರೇ, ಸೊ ನಮಗೆ ಸಿಗ್ತಾ ಇರ್ತಕ್ಕಂಥದ್ದು ಮಾಹಿತಿ ಏನಪ್ಪ ಅಂದರೆ ದೆಹಲಿಯ ಬಿ ಜೆ ಪಿ ಕಚೇರಿಯಿಂದ, ಅದರಲ್ಲೂ ಕೂಡ ದೆಹಲಿಯ ಒಂದು ರಾಜಕೀಯ ಚಟುವಟಿಕೆ ನಮಗೆ ಕಾಣಸಿಗ್ತಾ ಇದೆ. ಎಲ್ಲೋ ಒಂದು ರೀತಿ ರಾಜ್ಯ ಬಿ ಜೆ ಪಿಗೆ ಸಂಬಂಧಪಟ್ಟ ಹಾಗೆ ಬಿವೈ ವಿಜಯೇಂದ್ರ ಅವ್ರನ್ನ ಮುಂದುವರಿಸ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಸಿಗ್ತಾ ಇದೆ. ಈ ಮುಖಾಂತರ ಯತ್ನಾಳ್ ಏನು ಬಿ ಜೆ ಪಿ ಭಿನ್ನಮತೀಯರ ನಾಯಕ ಅಂತೇಳಿ ಗುರುತಿಸ್ಕೊಂಡಿರ್ತಕ್ಕಂತಹ ಬಸವನಗೌಡ ಯತ್ನಾಳ್ ಅವ್ರಿಗೆ ಒಂದು ರೀತಿ ಅತಿ ದೊಡ್ಡ ಆಘಾತ ಎದುರಾಗಿದೆ ಅಂತ ಹೇಳ್ಬೋದು. ಸೊ ಈ ಮುಖಾಂತರ ರಾಷ್ಟ್ರ ಬಿ ಜೆ ಪಿ ತಮ್ಮದೇ ಆಗಿರ್ತಕ್ಕಂತಹ ಒಂದು ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಇದೆ. ಬಿ ಜೆ ಪಿಯ ರಾಜ್ಯ ರಾಜ್ಯಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾದಂತಹ ಒಂದು ಅಂಶಗಳನ್ನು ಒಳಗೆ ಒಳಗಿಟ್ಟು ಯಾವ ಮಾನದಂಡಗಳನ್ನ ಇಟ್ಕೊಂಡು ರಾಜ್ಯ ಬಿ ಜೆ ಪಿಯ ಅಧ್ಯಕ್ಷನಾಗಿ ಬಿವೈ ವಿಜಯೇಂದ್ರ ಅವ್ರನ್ನ ಮುಂದುವರಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ ವೀಕ್ಷಕರೇ. ವೀಕ್ಷಕರೇ, ನಮಗೆ ಕರ್ನಾಟಕ ಬಿ ಜೆ ಪಿಯ ಇತಿಹಾಸವನ್ನು ನೋಡಿದಾಗ ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿ ನಾಮಾವಶೇಷ ಆಗಿತ್ತು ಇಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇತಿಹಾಸವನ್ನು ನೋಡಿದಾಗ ಸ್ನೇಹಿತರೆ. ಬಟ್ ಪ್ರಸ್ತುತ ಏನಾಗಿದೆ, the B J P ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ತನ್ನ ರಾಜಕೀಯ ಏನು ಸರ್ಕಾರವನ್ನು ರಚನೆ ಮಾಡಿರ್ತಕ್ಕಂಥದ್ದು, ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಅಂತ ಹೇಳ್ಬೋದು. ಸೊ ಅದರಿಂದ ಕರ್ನಾಟಕದ ಮೇಲೆ ವಿಶೇಷವಾಗಿರ್ತಕ್ಕಂಥ ಗಮನವನ್ನು ಹೊಂದಿದೆ ರಾಷ್ಟ್ರ ಬಿ ಜೆ ಪಿ ಅನ್ನುವಂಥದ್ದು. ಈ ಮುಖಾಂತರ ಅದರಲ್ಲೂ ಕೂಡ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಸರ್ಕಾರವನ್ನು ಕೂಡ ರಚನೆ ಮಾಡಿತ್ತು. ಸೊ ಈ ಮುಖಾಂತರ ಬಿ ಜೆ ಪಿ ರಾಷ್ಟ್ರ ಬಿ ಜೆ ಪಿ ಕರ್ನಾಟಕದ ಒಂದು ಒಂದು ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮದೇ ಆಗಿರ್ತಕ್ಕಂಥ ಹಿಡಿತವನ್ನು ಹೊಂದಿದೆ. ಅದರಲ್ಲೂ ಕೂಡ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನು ಅಧಿಕಾರವನ್ನು ಸ್ಥಾಪಿಸಿರ್ತಕ್ಕಂತಹ ರಾಜ್ಯವನ್ನು ಅದು ಕಳ್ಕೊಳ್ಳೋದಕ್ಕೆ ಇಷ್ಟಪ ಇಷ್ಟ ಇಲ್ಲ ಅನ್ನುವಂಥದ್ದು. ಈ ಮುಖಾಂತರ ತನ್ನದೇ ಆಗಿರ್ತಕ್ಕಂತಹ ಕಾರ್ಯಚಟುವಟಿಕೆಗಳನ್ನ ಮಾಡುವ ಮುಖಾಂತರ ಕರ್ನಾಟಕದಲ್ಲಿ ತನ್ನ ಪಕ್ಷಕ್ಕೆ ಬೇಕಾಗಿರ್ತಕ್ಕಂತಹ ಸ್ಥಾನಗಳನ್ನು ಗಟ್ಟಿಗೊಳಿಸ್ ಗಟ್ಟಿಗೊಳಿಸ್ಕೊಳ್ತಾ ಇದೆ ಅನ್ನುವಂಥದ್ದು ವಿಶೇಷ ಆಗ್ತದೆ. ಸೊ ವೀಕ್ಷಕರೇ, ನಾವು ಗಮನಿಸ್ತಾ ಹೋಗಬೇಕಾಗತ್ತೆ. ಸೊ ಬಿವೈ ವಿಜಯೇಂದ್ರ ಅವ್ರನ್ನ ರಾಷ್ಟ್ರ ರಾಜ್ಯ ಬಿ ಜೆ ರಾಷ್ಟ್ರ ಬಿ ಜೆ ಪಿ ಮುಂದುವರಿಸ್ತಾ ಇದ್ದಾರೆ, ಅಧ್ಯಕ್ಷರನ್ನಾಗಿ ಅವರನ್ನೇ ಇರಲಿ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಿದೆ ಅನ್ನುವಂಥದ್ದು. ಯಾಕೆ, ಯಾವ ಮಾನದಂಡಗಳನ್ನು ಅವರು ಇಟ್ಕೊಂಡಿದ್ದಾರೆ ಬಿವೈ ವಿಜಯೇಂದ್ರ ಅವ್ರನ್ನ ಮುಂದುವರ್ಸೋದಕ್ಕೆ ಅಂತ ಗಮನಿಸಿದಾಗ ಸ್ನೇಹಿತರೆ, ಸೊ ಯಾವುದೇ ಪಕ್ಷ ಯಾವುದೇ ಪಕ್ಷ ಯಾವುದೇ ನಾಯಕರನ್ನು ಇಟ್ಕೋಬೇಕು ಅಂತಂದರೆ ಅದರದ್ದೇ ಆಗಿರ್ತಕ್ಕಂಥ ಮಾನದಂಡಗಳನ್ನ ಇಟ್ಕೊಂಡಿರುತ್ತೆ. ಸೊ ಮೊಟ್ಟ ಮೊದಲನೇದಾಗಿ ರಾಜಕೀಯ ವ್ಯವಸ್ಥೆಯಲ್ಲಿ ನಾವು ಗಮನಿಸಿದಾಗೆ ಜಾ ಜಾತಿ ಅನ್ನುವಂಥ ತುಂಬ ಮೇಜರ್ ಫ್ಯಾಕ್ಟರ್ನ ಹೊಂದಿರುತ್ತೆ. ಅದರಲ್ಲೂ ಕೂಡ ಬಿ ವೈ ರಾಘವೇಂದ್ರ ಅವರು ಅತಿ ದೊಡ್ಡ ಸಮುದಾಯವನ್ನು ಹೊಂದಿರತಕ್ಕಂತಹ ಲಿಂಗಾಯತ ಸಮುದಾಯಕ್ಕೆ ಸೇರಿರೋದ್ರಿಂದ ಸೊ ಜಾತಿಯ ಒಂದು ಎಫೆಕ್ಟ್, ಜಾತಿಯ ಒಂದು ಫ್ಯಾಕ್ಟರ್ ಕೂಡ ಅವ್ರಿಗೆ ತುಂಬ ಪ್ಲೇ ಆಗ್ತಾ ಇದೆ. ಈ ಮುಖಾಂತರ ಅವರನ್ನು ಅವರ ಅವರ ಮುಂದುವರಿಕೆಗೂ ಕೂಡ ಈ ಜಾತಿ ಒಂದು ಸಮುದಾಯ ಅನ್ನುವಂಥದ್ದು ಏನು ಲಿಂಗಾಯತ ಸಮುದಾಯಕ್ಕೆ ಅತಿ ದೊಡ್ಡ ಪ್ರ ಪ್ರಬಲ ಪ್ರಬಲ ಸಮುದಾಯಕ್ಕೆ ಸೇರಿರೋ ಆಗಿರೋದ್ರಿಂದ ಬಿವೈ ವಿಜಯೇಂದ್ರ ಅವ್ರನ್ನ ಮುಂದುವರಿಸಲೇಬೇಕು. ಈ ಮುಖಾಂತರ ಅತಿ ದೊಡ್ಡ ಸಮುದಾಯವನ್ನು ಹೊಂದಿರತಕ್ಕಂಥ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಮತದಾರನ ಹೊಂದಿರತಕ್ಕಂಥ ಲಿಂಗಾಯತ ಸಮುದಾಯವನ್ನು ಹಿಡಿದಿಟ್ಕೋಬೇಕು ಅಂತಂದರೆ ಸೊ ಪ್ರಬಲ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಬಿವೈ ವಿಜಯೇಂದ್ರ ಅವ್ರನ್ನ ಮುಂದುವರಿಸಲೇಬೇಕು ರಾಜ್ಯ ಬಿ ಜೆ ಪಿ ಅಧ್ಯಕ್ಷನಾಗಿ ಅನ್ನುವಂಥದ್ದು ಒಂದು. ಸೊ ಒಂದು ನಮಗೆ ತಿಳಿತಾ ಹೋಗುತ್ತೆ, ಒಂದು ಜಾತಿ ಅನ್ನುವಂತಹ ಒಂದು ಜಾತಿಯ ಫ್ಯಾಕ್ಟ್ರ್ ಕೂಡ ಅವರ ಮುಂದುವರಿಕೆಗೆ ಕಾರಣ ಆಗುತ್ತೆ ಅನ್ನುವಂಥದ್ದು. ಇನ್ನು ಎರಡನೇ ಸ್ನೇ ಎರಡನೇದಾಗಿ ಸ್ನೇಹಿತರೆ, ಸೊ ನನಗೆ ಇತಿಹಾಸವನ್ನು ನೋಡಿದಾಗ ಕೆಲವು ದಿನಗಳ ನಡೆದಿರ್ತಕ್ಕಂತಹ ಒಂದು ವಿಷಯಗಳನ್ನ ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಬಿವೈ ವಿಜಯೇಂದ್ರ ಅವರು ಏಕೆ ರಾಜ್ಯ ಬಿ ಜೆ ಪಿಗೆ ಅವಶ್ಯಕತೆ ಅನ್ನುವಂಥದ್ದು. ವೀಕ್ಷಕರೇ ನೋಡ್ತಾ ಹೋಗೋಣ, ಎರಡು ಸಾವಿರದ ಹದಿನೆಂಟರಲ್ಲಿ ರಾಜ್ಯ ಬಿ ಜೆ ಪಿಯ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ಬಿವೈ ವಿಜಯೇಂದ್ರ ಅವ್ರನ್ನ ಎಲೆಕ್ಟ್ ಮಾಡ್ತಾರೆ ಎರಡು ಸಾವಿರದ ಹದಿನೆಂಟರಲ್ಲಿ ಅನ್ನುವಂಥದ್ದು. ಅದಾದ ನಂತರ ಅವರು ಉಪಚುನಾವಣೆಗಳಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಕಾರ್ಯತಂತ್ರವನ್ನು ಹೆಣಿತಾರೆ. ಈ ಮುಖಾಂತರ ಬಿ ಜೆ ಪಿಯ ಗೆಲುವಿಗೆ ತುಂಬ ಸಹಕಾರಿಯಾಗ್ತಾರೆ ಅನ್ನುವಂಥದ್ದು. ಅದರಲ್ಲೂ ಕೂಡ ಕೆ ಆರ್ ಪೇಟೆ ಕ್ಷೇತ್ರ, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಭದ್ರಕೋಟೆಯಾಗಿದ್ದಂತಹ ಕೆ ಆರ್ ಪೇಟೆ ಕ್ಷೇತ್ರವನ್ನು ಉಪಚುನಾವಣೆಯಲ್ಲಿ ಗೆಲ್ಲಿಸಿಕೊಡುವಲ್ಲಿ ಯಾರೋ ಕೆ ಸಿ ನಾರಾಯಣಗೌಡ ಅವ್ರನ್ನ ಗೆಲ್ಲಿಸಿಕೊಡುವಲ್ಲಿ ಈ ಮುಖಾಂತರ ಬಿ ಜೆ ಪಿಯ ಬಾವುಟವನ್ನು ಅಲ್ಲಿ ನೆಡೋದ್ರಲ್ಲಿ ಐತಿಹಾಸಿಕ ಗೆಲುವನ್ನು ನಿರ್ಮಿಸಿದ್ರು ಯಾರು? ಅದರಲ್ಲೂ ಕೂಡ ಬಿವೈ ವಿಜಯೇಂದ್ರ ಅವರವರ ಒಂದು ಅದಿ ಒಂದು ನಾಯಕತ್ವದಲ್ಲಿ ಅನ್ನುವಂಥದ್ದು ವಿಶೇಷ ಆಗ್ತದೆ. ಈ ಮುಖಾಂತರ ಅದ್ರ ಜೊತೆ ಜೊತೆಗೆ ತುಮಕೂರಿನ ಒಂದು ಶಿರಾ ಉಪಚುನಾವಣೆಯಲ್ಲೂ ಕೂಡ ಡಾಕ್ಟರ್ ರಾಜೇಶ್ ಗೌಡ ಅವ್ರನ್ನ ಗೆಲ್ಲಿಸುವ ಮುಖಾಂತರ ತಮ್ಮದೇ ಆಗಿರ್ತಕ್ಕಂತಹ ನಾಯಕತ್ವವನ್ನು, ನಾಯಕತ್ವದ ಗುಣವನ್ನು ಒಂದು ರೀತಿ ರಾಷ್ಟ್ರ ಬಿ ಜೆ ಪಿಗೆ ತೋರಿಸ್ಕೊಟ್ಟಿದ್ರು ಅನ್ನುವಂಥದ್ದು. ಈ ಮುಖಾಂತರ ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಜ್ಯ ಬಿ ಜೆ ಪಿಯ ಉಪಾಧ್ಯಕ್ಷರನ್ನಾಗಿ ಬಿವೈ ವಿಜಯೇಂದ್ರ ಅವ್ರನ್ನ ನೇಮಕ ಮಾಡಲಾಯಿತು. ತರುವಾಯ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರನ್ನು ಸಂಪೂರ್ಣವಾಗಿ ರಾಜ್ಯಾಧ್ಯಕ್ಷನಾಗಿ ನೇಮಕ ಮಾಡಲಾಗ್ತಾ ಇದೆ. ಸ್ನೇಹಿತರೆ, ಬಿ ವೈ ರಾಘವೇಂದ್ರ ಅವರಿಗೆ ತಮ್ಮದೇ ಆಗಿರ್ತಕ್ಕಂತಹ ಚರು ಚತುರತೆ ಇದೆ, ಯುವ ಸಮುದಾಯವನ್ನು ಸೆಳೆಯುವಂತಹ ಒಂದು ಆ ತಾಕತ್ತಿದೆ ಅನ್ನುವಂಥದ್ದು ಒಂದು. ಎರಡನೇ ಪಾಯಿಂಟ್, ಮೊದಲನೇ ಪಾಯಿಂಟು ಜಾತಿಯ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಾಗೆ ಅವರು ಅತಿ ದೊಡ್ಡ ಸಮುದಾಯಕ್ಕೆ ಸೇರೋದ್ರಿಂದ ಅವ್ರನ್ನ ಮುಂದುವರಿಸ್ತಾರೆ ಅನ್ನುವಂಥದ್ದು ಒಂದು ಪಾಯಿಂಟ್ ಆಯಿತು. ಅಂದರೆ ಎರಡನೇದಾಗಿ ಏನಂತಂದರೆ ಒಂದು ರೀತಿ ಸಂಘಟನಾ ಚತುರ ಅಂತ ಹೇಳ್ಬೋದಾಗುತ್ತೆ. ಏನು ಸಂಘಟನೆಯಲ್ಲೇ ಚತುರತೆಯನ್ನು ಹೊಂದಿದ್ದಾರೆ, ಯುವ ಸಮುದಾಯವನ್ನು ಸೆಳೆಯುವಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕಾರ್ಯತಂತ್ರವನ್ನು ಹೂಡುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅನ್ನುವಂಥದ್ದು. ಸೊ ಎರಡನೇದಾಗುತ್ತೆ. ಇನ್ನು ಮೂರನೇದಾಗಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ, ಅದರಲ್ಲೂ ಕೂಡ ರಾಜ್ಯ ಬಿ ಜೆ ಪಿಯ ಅತಿ ದೊಡ್ಡ ನಾಯಕ ಅಂತ ಹೇಳಿ ಗುರುತಿಸ್ಕೊಂಡಿರ್ತಕ್ಕಂಥ ಬಿ ವೈ ಬಿ ವೈ ಒಂದು ರೀತಿ ಯಡಿಯೂರಪ್ಪನವರ ಮಗನಾಗಿರೋದ್ರಿಂದ ಅದು ಕೂಡ ಒಂದು ಮೇಜರ್ ಆಗಿರ್ತಕ್ಕಂಥ ಫ್ಯಾಕ್ಟರ್ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ಅದು ಕೂಡ ನಾವು ಗಮನಿಸ್ಬೋದಾಗುತ್ತೆ ಅನ್ನುವಂಥದ್ದು. ಅದ್ರ ಜೊತೆಗೆ ಸಂಘಟನೆ ಮಾಡಬೇಕು ಅಂತಂದರೆ ತಮ್ಮದೇ ಆಗಿರ್ತಕ್ಕಂತಹ ಒಂದು ಹಣಕಾಸಿನ ಒಂದು ನೆರವನ್ನು ಬ ಮಾಡಲೇಬೇಕಾಗುತ್ತೆ, ಕಾರ್ಯಕರ್ತರ ಒಂದು ಪಡೆಯನ್ನು ಕಟ್ಟಲೇಬೇಕಾಗುತ್ತೆ. ಸೊ ಅದನ್ನು ಕೂಡ ಗಮನಿಸಿದಾಗ ಕೂಡ ಬಿ ವೈ ರಾಘವೇಂದ್ರ ಅವರು ಯಾವುದೇ ರೀತಿಯಾದಂಥ ಕಮ್ಮಿ ಇಲ್ಲ, ಅವರದ್ದು ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಆರ್ಥಿಕ ಆರ್ಥಿಕವಾಗಿ ಚೆನ್ನಾಗೇ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಖರ್ಚು ಮಾಡುವಂತಹ ಒಂದು ಒಂದು ಬ್ಯಾಕ್ಗ್ರೌಂಡನ್ನು ಹೊಂದಿದ್ದಾರೆ ಅನ್ನುವಂಥದ್ದು. ಈ ಮುಖಾಂತರ ಆದಾಯ ಇದೆ ಅವರಿಗೆ, ಪಕ್ಷಕ್ಕೋಸ್ಕರ ಆರ್ಥಿಕವಾಗಿ ಅವರನ್ನು ಖರ್ಚು ಮಾಡಿ ಕಾರ್ಯಕರ್ತರ ಪಡೆಯನ್ನು ಕಟ್ಟುವಲ್ಲಿ ಅವರು ಸದೃಢರಿದ್ದಾರೆ ಅನ್ನುವಂಥದ್ದನ್ನು ಕೂಡ ಗಮನಿಸಿದೆ ಅನ್ನುವಂಥ ಈ ಎಲ್ಲ ಫ್ಯಾಕ್ಟರ್ ಫ್ಯಾಕ್ಟರ್ಗಳಿಂದನೂ ಕೂಡ ಆ ಭಿನ್ನಮತೀಯರ ನಾಯಕರಾಗಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗಿಂತನೂ ಕೂಡ ಬಿವೈ ವಿಜಯೇಂದ್ರ ಅವ್ರನ್ನ ಅವರು ಮುಂದುವರಿಸಿದ್ರೆ ತುಂಬ ಅನುಕೂಲ ಅನ್ನುವಂತಹ ಒಂದು ದೃಷ್ಟಿಕೋನದಲ್ಲಿ ರಾಜ್ಯ ರಾಷ್ಟ್ರ ಬಿ ಜೆ ಪಿ ಬಂದಿದೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಅದರಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಅರವತ್ತಾರು ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ವಿರೋಧ ಪಕ್ಷದಲ್ಲಿ ಕೂತಿದ್ದಾರೆ ಬಿ ಜೆ ಪಿ ಅನ್ನುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತ ಎಂಟರ ಏನು ವಿಧಾನಸಭಾ ಚುನಾವಣೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಬೇಕು, ಅದ್ರ ಜೊತೆಗೆ ದಕ್ಷಿಣ ಭಾರತದಲ್ಲಿ ಮತ್ತೊಮ್ಮೆ ಅಧಿಕಾರ ಸ್ಥಾಪಿಸಬೇಕು ಅನ್ನುವಂಥ ಒಂದು ಹಪಾಹಪಿಯಲ್ಲಿರ್ತಕ್ಕಂತಹ ರಾಷ್ಟ್ರ ಬಿ ಜೆ ಪಿ ಮತ್ತೊಮ್ಮೆ ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಕಾರ್ಯ ಒಂದು ಕಾರ್ಯಕರ್ತರ ಕಾರ್ಯಕರ್ತರ ಪಡೆಯನ್ನು ಹೊಂದಿರತಕ್ಕಂತಹ ಬಿ ಜೆ ಪಿ ಮತ್ತೊಮ್ಮೆ ಕರ್ನಾಟಕದಲ್ಲಿ ಅಧಿಕಾರವನ್ನು ಸ್ಥಾಪಿಸಲೇಬೇಕು ಅಂತಂದರೆ ಅವರಿಗೆ ಯುವಕರ ಒಂದು ಸಹಕಾರ ಬೇಕಾಗುತ್ತೆ. ಅದರಲ್ಲೂ ಕೂಡ ರಾಜಕೀಯದ ಒಂದು ಒಳ ಸುಳಿವನ್ನು ಅರಿ ಅರಿ ಅರ್ತಿರುವಂತಹ ಯುವಕರನ್ನು ಸೆಳೆಯುವಂಥ ನಾಯಕರು ಬೇಕಾಗಿದ್ದಾರೆ. ಈ ಮುಖಾಂತರ ಅದಕ್ಕೆ ರಾಷ್ಟ್ರ ಬಿ ಜೆ ಪಿ ಒಂದು ಕ್ಲಾರಿಟಿಗೆ ಬರ್ತಾ ಇದೆ. ಸೊ ಬಿವೈ ವಿಜಯೇಂದ್ರ ಅವರು ರಾಜ್ಯ ಘಟಕದ ಬಿ ಜೆ ಪಿಯ ಬಿ ಜೆ ಪಿಯ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ರಾಜ್ಯದ ಒಂದು ಬಿ ಜೆ ಪಿಗೆ ಅತಿ ದೊಡ್ಡ ಕ್ಷೇತ್ರಗಳನ್ನು, ಅತಿ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲುವ ಗೆಲ್ಲಿಸುವಂತಹ ತಾಕತ್ತಿದೆ ಅನ್ನುವಂತಹ ಮನಗಂಡಿರ್ತಕ್ಕಂತಹ ರಾಷ್ಟ್ರ B J P B Y Vijayendra ಅವರನ್ನು ಮುಂದುವರಿಸ್ತಾ ಇದ್ದಾರೆ. ಈ ಮುಖಾಂತರ ಬಿ ಜೆ ಪಿಯ ಒಂದು ಭಿನ್ನಮತೀಯರಿಗೆ ಅತಿ ದೊಡ್ಡ ಶಾಕನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಈ ಮುಖಾಂತರ ಬಸವನಗೌಡ ಯತ್ನಾಳ್ ಅವರು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ನಿರ್ಧಾರಗಳನ್ನ ಕೈಗೊಳ್ತಾರೆ, ಅಲ್ಲೇ ಎಲ್ಲೋ ಒಂದು ಕಡೆ ಅವರಿಗೆ ಅನಿಸ್ತಾ ಇತ್ತು ಭಿನ್ನಮತೀಯರಿಗೆ ಬಿವೈ ವಿಜಯೇಂದ್ರ ಅವ್ರನ್ನ ತೆಗಿಲೇಬೇಕು ಅನ್ನುವಂಥ ಒಂದು ಹಠಕ್ಕೆ ಬಿದ್ದಿದ್ರೆ ಈ ಮುಖಾಂತರ ಮಾಧ್ಯಮಗಳಲ್ಲೂ ಕೂಡ ಒಂದು ರೀತಿಯಾದಂಥ ಡೈರೆಕ್ಟ್ ಟಾಂಟನ್ನು ಕೊಡ್ತಾ ಇದ್ರು ಬಿವೈ ವಿಜಯೇಂದ್ರ ಅವರ ವಿರುದ್ಧ. ಸೊ ಈ ಮುಖಾಂತರ ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ವಿರುದ್ಧ ಕೂಡ ಮಾತುಗಳನ್ನು ಆಡ್ತಾ ಇದ್ರು.
ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಬಸನಗೌಡ ಯತ್ನಾಳ್ ಅವರು ಕೂಡ ನೋಟಿಸ್.
ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಟಿಸ್, ಶೋಕಾಸ್ ನೋಟಿಸನ್ನು ನೀಡಿದ್ರು. ಬಟ್ ಅದು ಯಾವ ರೀತಿಯಾದಂಥ ಉತ್ತರಗಳನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ಗಮನಿಸಬೇಕಾಗುತ್ತೆ. ಬಟ್ ಒಟ್ಟಾರೆಯಾಗಿ ಬಿವೈ ವಿಜಯೇಂದ್ರ ಅವರನ್ನು ಮುಂದುವರಿಸಲಿಕ್ಕೆ ತನ್ನದೇ ಆಗಿರ್ತಕ್ಕಂತಹ ತಂತ್ರವನ್ನು ಮಾಡಿದೆ ರಾಷ್ಟ್ರ ರಾಷ್ಟ್ರ ಬಿ ಜೆ ಪಿ ಅನ್ನುವಂಥದ್ದು. ಈ ಮುಖಾಂತರ ಬಿ ಜೆ ಪಿ ರಾಜ್ಯ ಘಟಕದ ಅಧ್ಯಕ್ಷತೆಯನ್ನು ಬಿವೈ ವಿಜಯೇಂದ್ರ ಅವರು ಮತ್ತೊಮ್ಮೆ ಮುಂದುವರಿಸ್ ಮುಂದುವರಿತಾರೆ. ಈ ಮುಖಾಂತರ ಎರಡು ಸಾವಿರದ ಇಪ್ಪತ್ತೆಂಟರ ಟಾರ್ಗೆಟನ್ನು ಕೊಡಲಾಗಿದೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಯಾವುದೇ ಒಂದು ಹೇಗಾದರೂ ಮಾಡಿ ರಾಜ್ಯ ಬಿ ಜೆ ಪಿಯನ್ನು ಅಧಿಕಾರಕ್ಕೆ ತರಲೇಬೇಕು ಅನ್ನುವಂತಹ ಫಾರ್ಮನನ್ನು ರಾಷ್ಟ್ರ ಬಿ ಜೆ ಪಿ ಹೊರಡಿಸಿದ್ದಾರೆ ಎನ್ನುವಂಥದ್ದು. ಈ ಮುಖಾಂತರ ರಾ ಬಿವೈ ವಿಜಯೇಂದ್ರ ಅವರಿಗೆ ಕೆಲವು ಸೂಚನೆಗಳನ್ನು ಕೊಟ್ಟಿದೆ. ಈ ಮುಖಾಂತರ ರಾಜ್ಯದಲ್ಲಿ ಬಿ ಜೆ ಪಿಯನ್ನು ಕಟ್ಟಿ ಬೆಳೆಸಬೇಕು, ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರವನ್ನು ತರಲೇಬೇಕು ಅನ್ನುವಂತಹ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಕಾರ್ಯಗಳನ್ನು ಮುಂದುವರಿಸಿ ಅನ್ನುವಂತಹ ಒಂದು ನಾ ಸೂಚನೆಯನ್ನು ರಾ ಬಿ ಜೆ ಪಿಯ ರಾಷ್ಟ್ರ ನಾಯಕರು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಅತಿ ದೊಡ್ಡ ಗೆಲುವು ಅಂತ ಹೇಳ್ಬೋದು ಬಿವೈ ವಿಜಯೇಂದ್ರ ಅವ್ರಿಗೆ ಅನ್ನುವಂಥದ್ದು. ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ರಾಜ್ಯ ಬಿ ಜೆ ಪಿಯಲ್ಲಿ ಭಿನ್ನಮತೀಯರ ಭಿನ್ನ ಭಿನ್ನಮತ ಹೀಗೆ ಮುಂದುವರಿಯುತ್ತೆ ಅಥವಾ ಇದಕ್ಕೆ ರಾಷ್ಟ್ರ ನಾಯಕರೇನಾದರೂ ಅಂಕುಶ ಆಗ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಸೊ ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೇನೋ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. Thank you so much.